ಎಲ್ರಿಗೂ ನಮಸ್ಕಾರ. ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಪಡೀಲಿಕ್ಕೆ ಅರ್ಜಿ ಪ್ರಾರಂಭ ಆಗಿದೆ. ಯಾರು ಈ ಸವಲತ್ತನ್ನ ಕೊಡ್ತಾ ಇದ್ದಾರೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಹಾಗೆ ಯಾವ ಒಂದು ವೆಬ್ಸೈಟ್ ಮುಖಾಂತರ ಅಪ್ಲೈ ಮಾಡಬೇಕು ಏನು ಅನ್ನೋದನ್ನ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನ ಪಡೀಲಿಕ್ಕೆ ಅರ್ಜಿಯನ್ನ ಈಗಾಗಲೇ ಕರೆದಿದ್ದಾರೆ. ಯಾರು ಕರೆದಿದ್ದಾರೆ ಅಂತ ಹೇಳಿದ್ರೆ, ದೇವರಾಜ್ ಅರಸು ಹಿಂದುಳಿದ ವರ್ಗ ಅಭಿವೃದ್ಧಿ ನಿಗಮ ನಿಯಮಿತದಿಂದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಪಡೀಲಿಕ್ಕೆ ಅರ್ಜಿಯನ್ನ ಕರೆಯಲಾಗಿದೆ. ಇವರು ಪ್ರತಿ ವರ್ಷನೂ ಕೂಡ ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಸ್ವಂತ ಉದ್ಯೋಗ ಮಾಡಲಿಕ್ಕೆ ಮತ್ತು ಸ್ವತಃ ವ್ಯಾಪಾರವನ್ನ ಮಾಡಲಿಕ್ಕೂ ಕೂಡ ಯಾರು ಇಚ್ಛೆ ಪಡ್ತಾರೋ ಅದು ಹೊಲಿಗೆಗೆ ಸಂಬಂಧಪಟ್ಟಾಗೆ ಮಹಿಳೆಯರಿಗೆ ಉಚಿತ ಯಂತ್ರವನ್ನ ಕೊಡ್ಲಿಕ್ಕೆ ಅರ್ಜಿಯನ್ನ ಕರೀತಾರೆ. ಆ ಅರ್ಜಿಯನ್ನ ನಾವು ಅಪ್ಲೈ ಮಾಡ್ಬೋದು. ಹಾಗಾದ್ರೆ ಯಾರೆಲ್ಲ ಮಾಡ್ಬೋದು ಏನು ಅನ್ನೋದನ್ನ ನೋಡೋದಾದ್ರೆ, ಅರ್ಹತೆಗಳು ಏನೆಲ್ಲ ಇರಬೇಕು ಇದನ್ನ ಅಪ್ಲೈ ಮಾಡ್ಲಿಕ್ಕೆ ಅಂತ ನೋಡೋದಾದ್ರೆ, ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಹಿಂದುಳಿದ ವರ್ಗ ಪ್ರವರ್ಗ 1, 2A, 3A, 3Bಗೆ ಸೇರಿದವರಾಗಿರ್ಬೇಕು. ಅರ್ಜಿದಾರರ ಆದಾಯ 1,20,000 ಒಳಗಡೆ ಇರಬೇಕು. ವಾರ್ಷಿಕ ಆದಾಯ 1,20,000 ಒಳಗಡೆ ಇರಬೇಕು. ಅರ್ಜಿದಾರರ ವಯಸ್ಸು ಕನಿಷ್ಠ 18 ವರ್ಷ, ಗರಿಷ್ಠ 55 ವರ್ಷ ಇರಬೇಕು. 55 ವರ್ಷದ ಒಳಗಡೆ ಇರೋರು ಎಲ್ಲರೂ ಕೂಡ ಮಹಿಳೆಯರು ಅಪ್ಲೈಯನ್ನ ಮಾಡ್ಬೋದು. ಇನ್ನ ಅರ್ಜಿದಾರರ ಕುಟುಂಬದಲ್ಲಿ ಯಾವುದೇ ಸರ್ಕಾರಿ ನೌಕರದಾರರು ಇರಬಾರ್ದು. ಯಾರು ನಿಮ್ಮ ಮನೆಯಲ್ಲಿ ಸರ್ಕಾರಿ ನೌಕರಿ ಮಾಡಬಾರ್ದು. ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಯಾರು ಕೂಡ ಸರ್ಕಾರಿ ನೌಕರಿಯನ್ನ ಮಾಡ್ತಾ ಇದ್ರು ಅಂದ್ರೆ ಅವ್ರು ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಇನ್ನ ದಾಖಲಾತಿಗಳು ಏನೆಲ್ಲ ಬೇಕಾಗತ್ತೆ ಅಂತ ಹೇಳೋದಾದ್ರೆ, ಅರ್ಜಿದಾರರಿಗೆ ಸಂಬಂಧಪಟ್ಟಾಗೆ ಜನ್ಮ ದಿನಾಂಕನ ಹೊಂದಿರುವಂತ ಪತ್ರ, ನಿಮ್ದು SSLC marks card ಇರ್ಬೋದು ಅಥವಾ ಯಾವುದೇ TC ಇರ್ಬೋದು, ಇದರಲ್ಲಿ ಕರೆಕ್ಟ್ ಆಗಿರುವಂತ ಜನ್ಮ ದಿನಾಂಕ ಇರತ್ತೆ. ಸೊ ಅದನ್ನ ನೀವು ಕೊಡ್ಬೋದು. SSLC marks card ನೀವು ಕೊಟ್ರೆ ಸಾಕಾಗತ್ತೆ. ಇನ್ನ ಫೋಟೋ, ಶೈಕ್ಷಣಿಕ ಅರ್ಹತೆಗೆ ಸಂಬಂಧಪಟ್ಟಾಗೆ ಅಂಕಪಟ್ಟಿ, ನೀವೇನು ಓದಿರ್ತೀರಾ ಅದು SSLC ಅಥವಾ PUC ಏನು ಓದಿರ್ತೀರಾ ಅದನ್ನ ನೀವು ಕೊಡ್ಬೇಕಾಗತ್ತೆ. ಇನ್ನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ನೀವು ತೆಗೆಸಿಟ್ಕೊಂಡಿರ್ಬೇಕು, ರೀಸೆಂಟ್ ಆಗಿರುವಂತದ್ದು. ಇನ್ನ ರೇಷನ್ ಕಾರ್ಡ್ ಜೆರಾಕ್ಸ್, ಮತದಾರರ ಗುರುತಿನ ಚೀಟಿ ಇರಬೇಕು. ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯಿಂದ ನೀವು ಹೊಲಿಗೆ ವೃತ್ತಿ ಮಾಡುತ್ತಿರುವ ದೃಢೀಕರಣ ಪ್ರಮಾಣ ಪತ್ರವನ್ನ ಬರೆಸ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ಗ್ರಾಮ ಪಂಚಾಯಿತಿಯಿಂದ ಯಾವ್ದಾದ್ರೂ ಈ ಹೊಲಿಗೆಗೆ ಸಂಬಂಧಪಟ್ಟಾಗೆ ಸ್ಕೀಮ್ಗಳು ಬಂದಿತ್ತು ಅಂತಂದ್ರೆ ಅದರ ಟ್ರೈನಿಂಗ್ ಏನಾದ್ರೂ ತಗೊಂಡ್ಬಿಟ್ಟು ನೀವೇನಾದ್ರೂ ಸರ್ಟಿಫಿಕೇಟ್ ಅನ್ನ ತಗೊಂಡಿದ್ರಿ ಅಂತಂದ್ರೆ ಆ ಸರ್ಟಿಫಿಕೇಟ್ ಕೂಡ ನೀವು ಹಚ್ಬೋದು. ಇನ್ ಕೇಸ್ ಆ ತರ ಇರ್ಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ನಾವು ಹೊಲಿಗೆ ವೃತ್ತಿಯನ್ನ ನಾವು ಮಾಡ್ತಾ ಇದೀವಿ ಅನ್ನುವಂತ ಒಂದು ದೃಢೀಕರಣ ಪತ್ರವನ್ನ ಬರೆಸ್ಕೋಬೇಕಾಗತ್ತೆ. ಇನ್ನ ಉಚಿತ ಹೊಲಿಗೆ ಯಂತ್ರಕ್ಕೆ ಸಂಬಂಧಪಟ್ಟಾಗೆ ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ ಯಾವುದು ಅಂತ ಹೇಳಿದ್ರೆ www.sevasindhu.karnataka.government.in ಈ ವೆಬ್ಸೈಟ್ ಮುಖಾಂತರ ನೀವು ಅಪ್ಲೈ ಮಾಡ್ಬೋದು.
ನೀವೇ ಅಪ್ಲೈ ಮಾಡ್ಬೋದು ಅಥವಾ ಸೇವಾ ಸಿಂಧು ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದು ಕೂಡ. ಅಂದ್ರೆ ಈ ತರ ಕರೆದಿದ್ದಾರೆ, ನಾವು ಅಪ್ಲೈ ಮಾಡ್ತೀವಿ ಅಂತ ಹೇಳಿದ್ರೆ ಅವರು ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಅಪ್ಲೈ ಮಾಡ್ತಾರೆ. ಸೊ ಇಷ್ಟೆಲ್ಲ ನೀವು ಮಾಹಿತಿನ ಪಡ್ಕೋಬಹುದು. ಈ ಮುಖಾಂತರ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಿ ಈ ವೆಬ್ಸೈಟಿಗೆ ವಿಸಿಟ್ ಅನ್ನು ಕೊಟ್ಟು ಕೇಳಿರುವಂತ ದಾಖಲಾತಿಗಳು ಮತ್ತು ಏನೆಲ್ಲ ಹೇಳಿದಾರಲ್ವಾ ಆ ದಾಖಲಾತಿಗಳನ್ನ ಸಲ್ಲಿಸ್ಬಿಟ್ಟು ನೀವು ಅಪ್ಲೈಯನ್ನ ಮಾಡಿದ್ರಿ ಅಂತಂದ್ರೆ ಕೆಲ ದಿನಗಳ ನಂತರ ವೆರಿಫಿಕೇಶನ್ ಎಲ್ಲ ಆಗ್ಬಿಟ್ಟು ನಿಮ್ಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನ ನಿಮ್ಗೆ ಕೊಡುವಂತ ವ್ಯವಸ್ಥೆ ಕೂಡ ಆಗತ್ತೆ. ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ನಿಮ್ದೆಲ್ಲದೂ ಕೂಡ ಸರಿ ಇತ್ತು ಅಂತಂದ್ರೆ ಖಂಡಿತ ನಿಮಗೆ ಬರುತ್ತೆ. ಈ ಒಂದು ಯೂಸಸ್ ಅನ್ನ ನೀವು ಕೂಡ ತಗೊಂಡ್ಬಿಟ್ಟು ನೀವು ಕೂಡ ಸ್ವಂತ ಉದ್ಯೋಗವನ್ನ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.